ಹಾಯ್ ಫ್ರೆಂಡ್ಸ್, ಎಂಚ ಉಲ್ಲರ್? ಇನಿ ಒಂಜಿ ಸಿಂಪಲ್ ಬ್ರೇಕ್ಫಾಸ್ಟ್ ದೊಟ್ಟುಗು ಬೈದೆ. ನೆಟೆ ಯಾನ್ ಪಾಲಕ್ ದೋಸೆ ಮಲ್ಪುಗ. ಇನಿ ರಡ್ಡ್ ಗ್ಲಾಸ್ ದಾತ್ ಅರಿ, ರಡ್ಡ್ ಗ್ಲಾಸ್ ದಾತ್ ಪದೆಂಗಿ, ಪದೆಂಗಿ ಬೇಳೆತ್ತು ಇಡೀ ಪದೆಂಗಿ ಪಾಡ್ದು ಓವರ್ ನೈಟ್ ನೆನೆತ್ದಿತ್ತೆ. ನೆಕ್ಸ್ಟ್ ಉಂದೆನ್ ಗ್ರೈಂಡ್ ಮಲ್ಪರೆ ಉಂಡು ನಂಕ್. ಒಂಜಿ ನಾಲೈನ್ ಗಂಟೆ ನೆನೆತ್ದಿಂಡ ಉಂಡು. ನೆಕ್ಸ್ಟ್ ನೆಟೆ 10 ಇರೆ ಪಾಲಕ್ ದೆತೊಂದೆ ತುಲೆ, ವಾಶ್ ಮಲ್ತ್ ಪಸವ ಇದೆ. ರಡ್ಡ್ ಕಾಯಿ ಮುಂಚಿ ತುಗುಲೆ, ಖಾರ ಬೋಡಣ ಒಂಜಿ ಜಾಸ್ತಿ ಪಾಡೊನೊಲಿ. ಐಕೆ ಪಾಡ್ದು ಗ್ರೈಂಡ್ ಮಲ್ತೊಮಿ. ಒಂಜಿ ಕಿನ್ನ ತುಂಡು ಶುಂಠಿ, ತಾರೆ ಬೋಡಂಡ ಆ್ಯಡ್ ಮಲ್ತೊನೊಲಿ ನೆಕ್. ಯಾನ್ ಮಲ್ತೊಂದುಜಿ, ಟೇಸ್ಟ್ ಬರ್ಪುಂಡು ಪಾಡೊಂಡ. ತುಲೆ, ಸಣ್ಣ ಮಲ್ತದ ಗ್ರೈಂಡ್ ಮಲ್ತೊನ್ಲೆ. ನೆಕ್ಸ್ಟ್ ಅಂಚನೆ ಪಾಡ್ದು ಗ್ರೈಂಡ್ ಮಲ್ಪುನು ಪೂರವೆನ್ನ. ಎರಡು ಮೂರು ಸಲ ಪಾಡ್ದು ಗ್ರೈಂಡ್ ಮಲ್ತೊನ್ನೆ. ಜಾಸ್ತಿ ಮೆಂಬರ್ ಇತ್ತಂಡ ಜಾಸ್ತಿ ಅರಿ ಪಾಡೊನ್ನೆ, ಪದೆಂಗಿ ಪಾಡೊನ್ನೆ. ತುಲೆ, ಇಂಚ ಸಣ್ಣ ಒಡವು. ಜೋಕುಲು ಈ ಪಾಲಕ್ ಕಚ್ ಮಲ್ತಂಡ ತಿನ್ಪುಜೆರ್. ಸೊ ಇಂಚ ಮಲ್ತ್ ಕೊರ್ಂಡ ಅಗಲ್ ತಿನ್ಪೇರ್. ಜೋಗ್ಲೆ ಎಡ್ಡೆ. ನೆಕ್ಕ್ ಬೋಡಾಂಡ ಈನೋ ಪೌಡರ್ ಯೂಸ್ ಮಲ್ತೊನೊಲಿ ಒಂಜಿ ಚಿಟಿಕಿದಾತ್. ಯಾನ್ ಮಲ್ತೊಂದುಜಿ. ಬೊಕ್ಕ ಉಂದೆನ್ ಮಸ್ತ್ ನೀರು ಮಲ್ತೊನೊಡ್ಚಿ. ನಮ ಉರ್ದು ದೋಸೆ ಮಲ್ಪತೆ ಆತ್ ಹಿಟ್ಟು ಹದ ದೀಂಡ ಯಾವು. ಮಸ್ತ್ ನೀರು ಮಲ್ತದ ಗ್ರೈಂಡ್ ಮಲ್ತೊನೊಡ್ಚಿ. ತುಲೆ, ಹದ ಈತ್ ಬೋಡು. ರುಚಿಗೆ ಬೋಡಾಯಿನ ಉಪ್ಪು ಪಾಡೊನ್ನೆ. ಬೋಡಂಡ ಈನೋ ಪೌಡರ್ ಇತ್ತೆ ಯೂಸ್ ಮಲ್ತೊನೊಲಿ. ಒಂತೆ ಸಾಫ್ಟ್ ಬರ್ಪುಂಡು ದೋಸೆ. ಯಾನ್ ಮಲ್ದುಜಿ, ಪಾಡ್ದುಜಿ. ನೆಕ್ಸ್ಟ್ ಒಂಜಿ ತವ ದೀವೊನ್ನೆ. ಕರ್ಬದ ತವ ದೀವೊಂದೆ. ನೆಕ್ ಎಣ್ಣೆ ಪೂಜಿಲೆ. ಲಾಯ್ಕ್ ಮಲ್ತದ ಸ್ಲೋ ಫ್ಲೇಮ್ ದೀಲೆ ಅವೇ ಗ್ಯಾಸನ್ನ, ಮಸ್ತ್ ಫಾಸ್ಟ್ ದೀವೊಡ್ಚಿ. ನೀರನ್ನು ಒಂತೆ ಸ್ಪ್ರಿಂಕಲ್ ಮಲ್ತೊನ್ಲೆ. ಬೊಕ್ಕ ಒಚ್ಚಿದ ಕಲೆಪಿನ್. ಸ್ಲೋಟೆ ನಂಕಿತ್ತೆ ದೋಸೆ ಮೈಪರೆ ಉಂಡು. ಸ್ಲೋ ಫ್ಲೇಮ್ ದೀದೆ.
ತುಲೆ ಇಂಚ ಫಾಸ್ಟ್ ದಿಂಡ ದೋಸೆ ರೌಂಡ್ ಅದು ಬರ್ಪುಜಿ. ಅಂಚಾದ್ ಗ್ಯಾಸ್ನ ಸ್ಲೋ ದೀದೇ ದೋಸೆ ಮೈತೊನ್ಲೆ ನಿನೇಪೊಂದು. ನೆಕ್ಸ್ಟ್ ಸೈಡ್ಗೊಂತೆ ಎಣ್ಣೆ ಮೈತೊನ್ನೆ. ಅದಾಗ ದೋಸೆ ಎಡ್ಡೆ ಲಾಕೊಂದು ಬರ್ಪುಂಡು. ಇಂಚ ಕರ್ಬದ ತವ ಇತ್ತಂಡ ಎಡ್ಡೆ ನಂಗೆ ಕರ್ಬದ ಕಬ್ಬಿಣಾಂಶ ತಿಕ್ಕೊಂಡು ದೇಹೋಗು. ಇಜ್ಜಿಡ ನಾನ್ ಸ್ಟಿಕ್ಡ್ಲ ಮಲ್ಪೊಲಿ. ತುಲೆ ಏತ್ ಲಾಯ್ಕ್ ಬತ್ತುಂಡು ತುಲೆ. ತೂಯರತ ತುಲೆ ಪೊರ್ಲು ಬರ್ಪುಂಡು. ಮಕ್ಕ ಉಂದೆನ್ ಐನಾತ್ ನಮ ಬೆಚ್ಚ ಬೆಚ್ಚನೆ ತಿನ್ನೋಡು. ಒಂತೆ ಚಪ್ಪೆ ಹಾಕಿನ ತಿನ್ನಂಡ ಆತ್ ಎಡ್ಡೆ ಆಪುಜಿ, ಬೊಕ ಗಟ್ಟಿ ಆಪುಂಡವು. ಪಂಡ ಯಾನ್ ಈನೋ ಪೌಡರ್ ಯೂಸ್ ಮಲ್ದ ಜತೆ ನೆಕ್ಕ್, ಸೊ ಅಂಚಾದ್ ಬೆಚ್ಚ ಬೆಚ್ಚನೆ ಐನಾತ್ ಬೆಚ್ಚ ಬೆಚ್ಚನೆ ತಿಂಡ್ರೆ ಟ್ರೈ ಮಲ್ಪಲೆ. ನೆಕ್ಸ್ಟ್ ಮೈತನ್ ರೋಸ್ಟ್ ಬೋಡಂಡ ರೋಸ್ಟ್ಲ ಮಲ್ತೊನೊಲಿ. ಅಂಚೆನೆ ನೆಕ್ಸ್ಟ್ ದೋಸೆ ಮೈಪನಗ ಯಾನ್ ಪಣ್ಣಿನ ಉಂದೆಟೆ ಮಲ್ಪುಲೆ ಟ್ರಿಕ್ಡ್. ಪಂಡ ಒಂದು ಎಣ್ಣೆ ಪೂಜಿದ್ ನೀರನ್ನು ಸ್ಪ್ರಿಂಕಲ್ ಮಲ್ತದು ಕುಂಟುಡು ಒಚ್ಚಿದ್ ಕಲೆಲೆ, ಅದು ದೋಸೆ ಲಾಯ್ಕ್ ಬರ್ಪುಂಡು. ನೆತ್ತ ಮಿತ್ತ್ ಒಂತೆ ನೆಯ್ ಬೋಡಂಡ ನೆಯ್ ಪಾಡೊನ್ನೆ, ಇಜ್ಜಿಡ ಸ್ಕಿಪ್ ಮಲ್ತೊನ್ಲೆ. ಬೋಡಂಡ ಪಾಡೊನ್ನೆ, ಎಡ್ಡೆ ಆಪುಂಡು ನೆಯ್ ಪಾಂಡ. ಚಟ್ನಿ ಮಲ್ತೊಂದು ಚಟ್ನಿ ಮಲ್ತದ್ದು ತಿನ್ನೋಡು ನೀನು, ಬಾರಿ ಶೋಕ್ ಆಪುಂಡು. ತೂಯರತ. ನೆಕ್ಸ್ಟ್ ಒಂತೆ ರೋಸ್ಟ್ ಮಲ್ತೊಮ್ಮೆ ದೋಸೆ ತುಲೆ. ಬಾರಿ ಈಸಿ ಆಪುಂಡು ಉಂದು, ಬೊಕ ಸಿಂಪಲ್ ಉಂಡು ಉಂದು. ತುಲೆ ಒಂದು ರೋಸ್ಟ್ ಆದ್ ಬತ್ತುಂಡು. ಒಂಚೂರು ತುಪ್ಪ ಪಾಡೊನ್ಲೆ. ತೂಯರತ ಗೈಸ್, ಈಗೆಲ್ಲ ಟ್ರೈ ಮಲ್ಪಲೆ. ನೆಕ್ಸ್ಟ್ ವ್ಲಾಗ್ ದೊಟ್ಟುಗು ಸಿಕ್ಕಗ. Thank you, take care, bye.